ಏನೇನ್ ಹೇಳ್ಬೇಕಂತ ಎಲ್ಲಾರು ಹೇಳಿ ನನ್ನ ಬಾಯನ್ ಮಾತ ಕಸಗೊಂಡಿದ್ರು ಅದಕ್ಕೆ ದಯಮಾಡಿ ನಮ್ ಸಿಬ್ಬಂದಿ ಎಲ್ಲ ಚಲೋ ಆಯ್ತು ಈಗ ಎ ಸಿ ಸಾಹೇಬರು ಕೂತು ಆದೇಶ ಮಾಡ್ತಾರೆ ಡಿ ಎಸ್ ಬಗ್ಗೆ ಹ್ಞೂ ಅನ್ನಬೇಕೀಲ್ದಾರ್ ಮಾಡ್ತಾರ ಹ್ಞೂ ಅನ್ನಬೇಕ ಮೇಲಧಿಕಾರಿಗಳು ಹ್ಞೂ ಅಂದ್ ಎಲ್ಲಾರು ತಮ್ಮ ಈಗ ಅವ್ರು ಹೇಳಿದ್ರೆ ನಾ ಎಂದೂ ಮೀಟಿಂಗ್ ಕದು ಬರವಲ್ಲ ಮುಂಜಾನೆ ಫೋನ್ ಮಾಡಿದ್ರೆ ಗುಂಡಿಗೆ ಸಹಿಸಲಪ್ಪ ಬಾ ಅಂಜು ಓಡ್ ಬಂದ ನಾಳೆ ನಾನು ಸಿಗ್ಸಾರ ನಮ್ಮ ನಮಗ ಸಂಸಾರ ಸಾಕಾಗ್ಯಾವ ಈಗಿನ ಹುಡುಗರಿಗೆ ನಾವು ಹೇಳ್ತೇವೆ ತಿಳದ್ದು ಆದ್ ಬಂದೋಬಸ್ತ್ ಮಾಡ್ಕೋತೇವ್ ಇದ್ರಂತ ಏನೈತಿ ಪ್ಲಾಸ್ಟಿಕ್ ಅಣಪತಿ ಇದನ್ ಹೇಳಿದ್ ಬಹಳ ಸಂತೋಷ ಐತಿ ಇದೊಂದ್ಸಲ ನಮ್ಗೆ ಎಲ್ಲರಿಗೂ ಪರ್ಮಿಷನ್ ಕೊಡಿ ತಂದವರು ಬಡತ ಸಾರ್ತಾರೆ ಅವು ಉಪಯೋಗ ಮಾಡ್ಕೊತಾವ ಮುಂದಿನ ಸಲ ಮೂರ್ ತಿಂಗಳಿರ್ತಾವ ನಮಗ ವಾರ್ನಿಂಗ್ ಮಾಡಿ ಮಾಡಿದ್ರಿ ಈಗ ಹನ್ನೆರಡು ತಿಂಗಳು ಮಾಡಿದ್ರಿ ಹೇಳ್ತೀವಿ ಮಣ್ಣಿನ ಗಣಪತಿ ತರ್ಬೇಕು ಈಗ ಮಾಡಿದ್ರ ಅಂದ್ರ ಮಾರ್ಕೊಂತ ಮಾರ್ಕೊಂತಿ ತುಂಬಕೋತವ್ ಅವ್ರಿಗೆ ಲುಕ್ಸನ್ ಆಕತಿ ಮತ್ತ ನಮ್ಮಲ್ಲಿ ಮಣ್ಣಿನ ಗಣಪತಿ ಮಾಡಿದ್ರ ರುಂಡ್ ಮುರಿತು ಬಂದ್ ಏರ್ತಿದ್ದಾಗ ನನ್ ರುಂಡ್ ಬುರ್ತೀರಿ ನಮ್ ಆಪ್ಸಾ ಆಗ್ತ ಹೌದ್ರಿ ಐದನೇ ಇರ್ತಾ ಇದ್ದಾಗ ಕೈ ಹಾಡ್ತ ನನ್ ಕಾರ್ ಗಾಡಿ ಕೂಡ್ಸಾಗಿ ಎಕ್ಸಿಡೆಂಟ್ ಆತ ಗಣಪತಿ ಎಲ್ಲಿದ್ರ ರುಂಡ ಅವ್ನ ಗಣಪತಿ ಮಾಡ್ಯಾರ ಕೆಟ್ಟ ಅಲ್ಲ अग राहून संशय काढा का देत ना मग ही प्लास्टिक मारायला हेल मेट व कुणगुरा मुरी अंगीला ही मंडित काही मुरी तर तोंद्री येतात का